ಅಣ್ಣವ್ರು ಬಂದಿದ್ದಾರೆ. ಅವ್ರು ಎಲ್ಲಿಂದ ಎಲ್ ನಡ್ದಾರ ಅವ್ರಿಗೆ ಕೇಳಾರ್ ಬರ್ರಿ.
ನಮಸ್ಕಾರ, ನನ್ನ ಹೆಸರು ಅಖಿಲೇಶ್ ಅಂತ. ನಾನ್ ಬಸವ ಕಲ್ಯಾಣ್ ತಾಲೂಕದವಿದ್ದೀನಿ. ಬೀದರಿಂದ ನಮ್ಮ ಪ್ರಯಾಗರಾಜಿಗೆ ಹೊಂಟೀವಿ. ಎಲ್ಲರೂ ಭಕ್ತಾದಿಗಳು ಹೊಂಟಾರ. ಇದು 144ನೇ ವರ್ಷದದ. ನಾವೆಲ್ಲ ಸೌಭಾಗ್ಯ, ನಮ್ ಪುಣ್ಯ, ನಾವೆಲ್ಲ ಈ ಜನರೇಷನ್ ಹುಟ್ಟಿ ರಾಮ ಮಂದಿರ ಬಂತು ಅಂದ್ರೆ ಒಳ್ಳೊಳ್ಳೆ ನಮ್ ದೇವರ ರಿಲೇಟೆಡ್ ಏನೇನ್ ಬಂದವ ಆ ಟೈಮಿಂಗ್ ನಾವೆಲ್ಲ ನೋಡ್ಲತ್ತೀವಿ. ಕೆಟ್ಟದ್ದು ನೋಡಿ, ಒಳ್ಳೇದ್ ನೋಡಿ, ಕೆಟ್ಟದ್ ಕರೋನಾ ನೋಡಿವಿ, ಎಲ್ಲಾ ಅನುಭವಿಸಿವಿ. ಈಗ ಅದ್ರಿಂದ ತಿಳ್ಕೊಂಡು ನಾವ್ ಮುಂದ್ ಹೊಂಟೀವಿ. ದೇವ್ರ ಆಶೀರ್ವಾದ ತಗೋಬೇಕು. ಇದು ಇಂತ ಪುಣ್ಯ ಯಾರಿಗೂ ಸಿಗಲ್ಲ. ನಾವೆಲ್ಲ ನಮಗೆಲ್ಲ ಸಿಕ್ಕದಂದ್ರೆ ನಾವ್ ಬಾಳ್ ಬಾಳ್ ಪುಣ್ಯ ಮಾಡಿವಿ. ಏನ್ ಅದು ವರ್ಡ್ ಸಿಗದಕ್ ಸಾಧ್ಯ.
ನೀವು ಯಾಕೆ ಹೊಂಟಿರಿ ಪ್ರಯಾಗರಾಜ್?
ಹೊಂಟೀವಿ ಅಂತಂದ್ರ ನಾವು ಸ್ನಾನ ಮಾಡ್ಲಿಕ್ ಹೊಂಟೀವಿ. ಮೇನ್ ರೀಸನ್ ಅದೇ ಅದ, ಅದಕ್ ಬಿಟ್ಟು ಬೇರೆದೇನು ಇಲ್ಲ. ಶಿಸ್ತ ನಮ್ದು ಪೂರ್ವಜರ್ದ ಇದು ಸ್ನಾನ ಮಾಡೋದ್ರಿಂದ ಏನಾಗ್ತದ ಅಂದ್ರ ನಮ್ದು ಎಲ್ಲಾ ಪಾಪಗಳು ಮತ್ತ ಅವರಿಗೆ ಆತ್ಮಕ್ ಶಾಂತಿ ಸಿಗ್ತದ. ಎಲ್ಲಾರು ಹೋದಾಗ ನಿಮ್ ನಿಮ್ ಅಜ್ಜ ಅಜ್ಜಂದಿರ್ದ ಏನ್ ಪರಂಪರೆ ಏನ್ ಹೆಸರುಗಳು ಅದಾವ ಅವೆಲ್ಲ ತಗೊಂಡ್ ಅನ್ರಿ. ಕೆಲವೊಂದ್ ಮಂತ್ರಗಳು ನೀವು ಇತಿಹಾಸ ಓದಿರಿ, ಏನ್ ಓದಿರಿ, ಭಗವದ್ಗೀತಾ ಓದಿರಿ ನನ್ಗೆ ಗೊತ್ತಿಲ್ಲ. ಕೆಲವೊಂದ್ ಮಂತ್ರಗಳು ಅದಾವ, ಅವು ಅಂದ್ ನೀವು ಸಂಗಮದಾಗ ಏನಾರ ಸ್ನಾನ ಮಾಡಿದ್ರಂದ್ರ, ನೀವು ಮುಳುಗಿ ಎದ್ದಿರಂದ್ರ ನಿಮಗ ಅದು ಹೋಗಿನೂ ಪ್ರಾಪ್ತಿ ಆಗ್ತದ, ಇಲ್ಲಾಂದ್ರ ಸಾರ್ಥಕ ಆಗಲ್ಲ. ನೀವು ಹೋಗಿ ಯೂಸ್ಲೆಸ್ ಇದ್ದಂಗ. ನೀವು ಹೋಗ್ಬೋದು. ಎಷ್ಟೋ ಕಷ್ಟಪಟ್ಟು ಪಾಪ ಕೆಲವೊಬ್ರು ಕೆಳಗ್ ಕೆಳಗ್ ನೋಡ್ರಿ, ಕೆಳಗ್ ಮಕ್ಕೊಂಡ್ ಹೊಂಟಾರ, ಕೆಲವೊಬ್ರು ಹಂಗೆ ರಶ್ ರಶ್ ಆಗ್ಯಾರ. ಅಂದ್ರೂ ಅವ್ರ ಭಕ್ತಿ ಯಾರ್ದ್ ಹೆಂಗ ದೇವ್ರ ಕೆಲವೊಬ್ರಿಗೆ ಹೆಂಗೋ ಎಸಿದಾಗ ಕಳಿಸ್ತಾನ, ಕೆಲವೊಬ್ರಿಗೆ ನಮ್ಮಂತವ್ರಿಗೆ ಹಿಂಗ್ ಕಳಿಸ್ತಾನ, ಕೆಲವೊಬ್ರಿಗೆ ಫ್ಲೈಟ್ ದಾಗ ಕಳಿಸ್ತಾನ. ದೇವ್ರ ಹೆಂಗ್ ಕರ್ಸ್ಕೊತಾನ ಯಾರಿಗ ಏನು ಗೊತ್ತಿರಲ್ಲ. ಹೋಗೋ ಶ್ರದ್ಧೆ ನಂಬಲ್ಲಿ ಇರ್ಬೇಕು, ನಾವ್ ಹೋಗ್ಬೇಕು ಅಷ್ಟೇ. ಧರ್ಮ ಸಲುವಾಗಿ ಅಲ್ಲಿ ಹೋದಾಗ ನಿಮ್ಗೆ ಕಣ್ ತೆರೀತದ. ಇಲ್ಲಿ ಏನು ಗೊತ್ತಿಲ್ಲ, ನಾ ಏನ ಇಲ್ಲಿ ಇದ್ರೊಳಗ್ ಕುಂತೀನಿ, ಅದು ಟ್ರೈನ್ ನಾಗ ಇದ್ದೀನಿ, ನಂಗೆ ಇನ್ನ ಏನು ಗೊತ್ತಿಲ್ಲ. ಅಲ್ಲಿ ಹೋದ್ಮ್ಯಾಗ ವೈಬ್ರೇಷನ್ ಇರ್ತದ ನೋಡ್ರಿ. ಜೈ ಜೈ ಮಹಾಕಾಲಿನೂ ಬರ್ತಾರ, ಹರೇ ಕೃಷ್ಣ ಹರಿ ಓಂ ಜೈ ಜಗನ್ನಾಥ್ ಎಲ್ಲಾ ರೂಪ ನೋಡ್ಬೋದು ನೀವು. ಬರ್ರಿ, ನೀವು ಬಿ ಬರ್ರಿ. ಎಲ್ಲರಿಗೆ ಇದು ಸಿಗಲ್ಲ. ಇನ್ನೊಂದ್ ಟೈಮ್ 20.